ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ 27. ನನ್ನ ಆಯುಷ್ಕಾಲವು ನಿನ್ನ ಕೈಯಲ್ಲಿದೆ. ಕೀರ್ತನೆ 31:15. ಕರ್ತನಿಗೆ ಪ್ರತಿಷ್ಠೆಪಡಿಸಿಕೊಂಡಿರುವ ಎಲ್ಲ ದೇವಜನರು ಯಜ್ಞದ ಕುರಿಯಾದಾತನ ಹಿಂಬಾಲಕರಾದಾಗಲೇ ತಮ್ಮ ಜೀವವನ್ನು ಮುಡುಪಾಗಿಟ್ಟಿರುವರು. ಇವರು ತಮ್ಮ ಪ್ರತಿಷ್ಠಾಪನೆಯನ್ನು ಮುಂದುವರಿಸುವವರಾಗಿ ಕರ್ತನ ಚಿತ್ತದಂತೆ ಯಾವಾಗ ಅದು ಮುಕ್ತಾಯವಾಗುತ್ತದೋ ಮತ್ತು ಯಾವ ಸಂದರ್ಭದಲ್ಲಿ ಕರ್ತನು ತನ್ನ ಚಿತ್ತದಂತೆ ಯಾವ ರೀತಿಯಲ್ಲಿ ಮುಕ್ತಾಯಗೊಳಿಸಬೇಕೆಂದು ಅವಕಾಶ ಕೊಡುತ್ತಾನೋ ಆಗ ಅದು ಮುಕ್ತಾಯಗೊಳ್ಳುತ್ತದೆ. ಕರ್ತನಿಗಾಗಿ ಪ್ರತಿಷ್ಠಿಸಿಕೊಂಡಿರುವ ಎಲಿಯ ವರ್ಗದವರು ಜ್ಞಾಪಕದಲ್ಲಿಡಬೇಕಾದುದು ಯಾವುದೆಂದರೆ, ದೇವರ ಚಿತ್ತವಿಲ್ಲದೆ, ಅಂದರೆ ಆತನ ಅನುಮತಿ ಇಲ್ಲದೆ ಅವರ ತಲೆಯಿಂದ ಒಂದು ಕೂದಲು ಉದುರುವುದಿಲ್ಲ ಮತ್ತು ಅವರ ಹೃದಯದ ಭಾವನೆಯು ನಮ್ಮ ಪ್ರಿಯ ವಿಮೋಚಕನು ಮತ್ತು ಎಲಿಯನೆಂಬ ಶರೀರದ ತಲೆಯಾಗಿರುವ ಕರ್ತನು ಹೇಳಿದ, ತಂದೆಯು ನನಗೆ ಕೊಟ್ಟಿರುವ ಈ ಪಾತ್ರೆಯಲ್ಲಿ ನಾನು ಕುಡಿಯಬಾರದು ಎಂಬ ಧೋರಣೆಯಲ್ಲಿರಬೇಕು. ಅವರ ಹೃದಯದ ಭಾಷೆ ಒಬ್ಬ ಕವಿ ಈ ಕೆಳಗೆ ಹೇಳಿದಂತಿರಬೇಕು: ನನಗಿರುವುದರಲ್ಲಿ ನಾನು ತೃಪ್ತನಾಗಿರುವೆನು, ಯಾಕೆಂದರೆ ದೇವರು ನನ್ನನ್ನು ನಡೆಸುವನು. ರಿಫ್ರೆಂಟ್ 3408.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇಂದು ನಾವು ಮನ್ನಾ ಅಕ್ಟೋಬರ್ 27 ಅನ್ನೋ ಆಯುಧ ಭಾಗದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದರ ಮುಖ್ಯ ಗಮನ ಕೀರ್ತನೆ 31.15ರಲ್ಲಿ ಬರುವ ಒಂದು ಶಕ್ತಿಯುತವಾದ ಮಾತು, ನನ್ನ ಕಾಲಗಳು ನಿನ್ನ ಕೈಯಲ್ಲಿವೆ.
ಹೌದು, ಇದು ಅಂದ್ರೆ ಈ ಭಾಗ ದೇವರ ಯೋಜನೆ ಮೇಲೆ, ಆತನ ಸಮಯದ ಮೇಲೆ ನಾವಿಡಬೇಕಾದ ಆಳವಾದ ನಂಬಿಕೆಯನ್ನ ಪರಿಶೋಧನೆ ಮಾಡುತ್ತೆ.
ವಿಶೇಷವಾಗಿ ಯಾರು ತಮ್ಮ ಜೀವನವನ್ನೇ ದೇವರಿಗೆ ಪೂರ್ತಿಯಾಗಿ ಕೊಟ್ಟಿರ್ತಾರೋ, ಅಂದ್ರೆ ಮೂಲದಲ್ಲಿ ಹೇಳ್ದ ಹಾಗೆ ಯಾಜ್ಞಿಕರು ಅಥವಾ ಕುರಿಮರಿಯ ಅನುಯಾಯಿಗಳು, ಅವರ ದೃಷ್ಟಿಯಿಂದ ನೋಡುತ್ತೆ.
ಹಾ, ಸರಿ. ಹಾಗಾದ್ರೆ ಈ ಪೂರ್ತಿ ಸಮರ್ಪಣೆ ಮತ್ತು ದೇವರ ನಡೆಸುವಿಕೆಯಲ್ಲಿ ನಂಬಿಕೆ, ಅಂದ್ರೆ ದೈವಿಕ ಪ್ರಾವಿಡೆನ್ಸ್, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ನೋಡೋಣ ಅಲ್ವಾ? ಈ ಮೂಲದಲ್ಲಿರೋ ಮುಖ್ಯ ಒಳನೋಟಗಳನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಪ್ರಯತ್ನ. ಸರಿ, ಮೊದಲಿಗೆ ನೀವೇಳಿದ ಹಾಗೆ ಮೂಲದಲ್ಲಿ ಯಾಜ್ಞಿಕರು ಅಥವಾ ಕುರಿಮರಿಯ ಅನುಯಾಯಿಗಳು ತಮ್ಮ ಜೀವನವನ್ನೇ ಒಂದು ತ್ಯಾಗವಾಗಿ ಅರ್ಪಿಸ್ತಾರೆ ಅಂತ ಇದೆ. ಇದರ ನಿಜವಾದ ಅರ್ಥ ಏನು? ಇದು ಸುಮ್ಮನೆ ಒಂದು ಸಿಂಬಾಲಿಕ್ ಹೇಳಿಕೆನಾ ಅಥವಾ ಅದಕ್ಕಿಂತ ಹೆಚ್ಚು ಏನಾದ್ರೂ ಇದೆಯಾ?
ಖಂಡಿತವಾಗಿಯೂ ಇದು ಕೇವಲ ಸಾಂಕೇತಿಕ ಅಲ್ಲ, ಇದು ಆಳವಾದ ಅರ್ಥವುಳ್ಳದ್ದು. ಇದರರ್ಥ ಅವರು ತಮ್ಮ ಸ್ವಂತ ಇಚ್ಛೆ, ತಮ್ಮ ಪ್ಲಾನ್ಗಳು, ತಮ್ಮ ಸಮಯ ಎಲ್ಲವನ್ನೂ ಪೂರ್ತಿಯಾಗಿ ದೇವರ ಕೈಗೆ ಕೊಟ್ಬಿಡ್ತಾರೆ. ದೇವರು ಯಾವಾಗ ಹೇಗೆ ಸೇವೆ ಮಾಡು ಅಂದ್ರೂ ಅದಕ್ಕೆ ಸಿದ್ಧರಿರಬೇಕು ಅನ್ನೋದು. ನನ್ನ ಕಾಲಗಳು ನಿನ್ನ ಕೈಯಲ್ಲಿವೆ ಅನ್ನೋ ಕೀರ್ತನೆ ಇದೇ ಸಂಪೂರ್ಣ ಶರಣಾಗತಿಯ ಭಾವನೆಯನ್ನ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ. ನಮ್ಮ ಜೀವನದ ಪ್ರತಿಯೊಂದು ಕ್ಷಣ ಆತನ ಕಂಟ್ರೋಲ್ನಲ್ಲಿದೆ ಅನ್ನೋ ನಂಬಿಕೆ.
ನಿಜಕ್ಕೂ ಇದು ದೊಡ್ಡ ಕಮಿಟ್ಮೆಂಟ್ ಅಲ್ವಾ? ಇದೇ ಕಾಂಟೆಕ್ಸ್ಟ್ನಲ್ಲಿ ಮೂಲದಲ್ಲಿ ಎಲಿಜಾ ವರ್ಗ ಅಂತಾನೂ ಒಂದು ಉಲ್ಲೇಖ ಬರುತ್ತೆ. ಅವರ ತಲೆಯ ಒಂದೇ ಒಂದು ಕೂದಲು ಕೂಡ ತಂದೆಯ ಪರ್ಮಿಷನ್ ಇಲ್ದೆ ಬೀಳಲ್ಲ ಅಂತ ಹೇಳಲಾಗಿದೆಯಲ್ಲ. ಈ ಎಲಿಜಾ ವರ್ಗ ಅಂದ್ರೆ ಯಾರು ಮತ್ತೆ ಈ ಮಾತಿನ ಆಳವಾದ ಅರ್ಥ ಏನು?
ನೋಡಿ, ಮೂಲದಲ್ಲಿ ಎಲಿಜಾ ವರ್ಗ ಯಾರು ಅಂತ ತುಂಬಾ ಡೀಟೇಲ್ ಆಗಿ ಹೇಳಿಲ್ಲ. ಆದರೆ ಆ ಉಲ್ಲೇಖದ ಮೂಲಕ ದೇವರು ತನ್ನವರನ್ನ ಎಷ್ಟು ಕಾಳಜಿಯಿಂದ ನೋಡ್ಕೊಳ್ತಾನೆ, ಆತನ ನಿಯಂತ್ರಣದ ವ್ಯಾಪ್ತಿ ಎಷ್ಟು ದೊಡ್ಡದು ಅಂತ ಒತ್ತಿ ಹೇಳಲಾಗ್ತಿದೆ. ಅಂದ್ರೆ ಆತನ ಅನುಮತಿ ಇಲ್ಲದೆ ಒಂದು ಸಣ್ಣ ವಿಷಯ ಕೂಡ, ಅತಿ ಸಣ್ಣ ವಿಷಯ ಕೂಡ ಆಗಲ್ಲ ಅಂತ. ಇದು ಬರೀ ದೊಡ್ಡ ಘಟನೆಗಳಲ್ಲ, ನಮ್ಮ ಜೀವನದ ಪ್ರತಿಯೊಂದು ಸಣ್ಣ ಡೀಟೇಲ್ ಕೂಡ ಆತನ ಗಮನದಲ್ಲಿದೆ, ಆತನ ಪ್ಲಾನ್ನ ಒಂದು ಭಾಗ ಆಗಿದೆ ಅನ್ನೋ ಒಂದು ಗಟ್ಟಿ ನಂಬಿಕೆಯನ್ನ ಇದು ತೋರಿಸುತ್ತೆ. ದೇವರು ತನ್ನ ಭಕ್ತರನ್ನ ಎಷ್ಟು ಕಂಪ್ಲೀಟಾಗಿ ಕೇರ್ ಮಾಡ್ತಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ.
ಓ ಹೌದಾ? ಅಂದ್ರೆ ಪ್ರತಿಯೊಂದು ಚಿಕ್ಕ ವಿಷಯದಲ್ಲೂ ದೇವರ ನಿಯಂತ್ರಣ ಇದೆ ಅನ್ನೋ ನಂಬಿಕೆ ಈ ಸಂಪೂರ್ಣ ಶರಣಾಗತಿಯ ಐಡಿಯಾವನ್ನ ಇನ್ನಷ್ಟು ಕ್ಲಿಯರ್ ಮಾಡೋಕೆ ಮೂಲದಲ್ಲಿ ಯೇಸುವಿನ ಒಂದು ಸ್ಟ್ರಾಂಗ್ ಉದಾಹರಣೆ ಕೊಟ್ಟಿದ್ದಾರೆ ಅಲ್ವಾ? ನನ್ನ ತಂದೆಯು ನನಗೆ ಕೊಟ್ಟ ಪಾತ್ರೆಯನ್ನು ನಾನು ಕುಡಿಯಬೇಕಲ್ಲವೇ ಅನ್ನೋ ಪ್ರಶ್ನೆ.
ಹೌದು ಹೌದು, ಅದು ಬಹಳ ಮುಖ್ಯವಾದ ಉದಾಹರಣೆ. ಯೇಸುವಿನ ಈ ಮಾತು ಇದೆಯಲ್ಲ, ಇದು ದೇವರ ಚಿತ್ತಕ್ಕೆ ಪೂರ್ತಿಯಾಗಿ ಬದ್ಧರಾಗಿರೋಕೆ ಒಂದು ಮಾಡೆಲ್ ಇದ್ದ ಹಾಗೆ. ಆ ಪಾತ್ರೆ ಅಂದ್ರೆ ಕಷ್ಟ ಇರ್ಬೋದು, ನೋವಿರ್ಬೋದು, ಅಥವಾ ದೊಡ್ಡ ತ್ಯಾಗನೇ ಇರ್ಬೋದು. ಆದರೂ ಅದನ್ನ ಪ್ರಶ್ನೆ ಮಾಡದೆ ಇದು ತಂದೆಯೇ ಚಿತ್ತ ಅಂತ ಒಪ್ಪಿಕೊಳ್ಳೋ ಸಿದ್ಧತೆ ಇದೆಯಲ್ಲ, ಅದೇ ಇಲ್ಲಿ ಮುಖ್ಯವಾದ ಮೆಸೇಜ್. ಇದು ಸುಮ್ಮನೆ ಅಸಹಾಯಕತೆಯಿಂದ ಶರಣಾಗೋದಲ್ಲ, ಬದಲಿಗೆ ನಂಬಿಕೆಯಿಂದ ಆಕ್ಟಿವ್ ಆಗಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು.
ದೇವರ ಚಿತ್ತಕ್ಕೆ ಈ ರೀತಿ ಬದ್ಧರಾಗಿರುವುದು ಅಷ್ಟು ಸುಲಭದ ಮಾತಲ್ಲ, ನಿಜ. ಆದ್ರೂ ಇದರಲ್ಲಿ ಒಂದು ಸಮಾಧಾನ ಇದೆ ಅಂತ ಮೂಲದಲ್ಲಿ ಸೂಚನೆ ಸಿಗುತ್ತೆ ಅನ್ನಿಸ್ತು. ಒಬ್ಬ ಕವಿಯ ಸಾಲುಗಳನ್ನ ಕೋಟ್ ಮಾಡಿದ್ದಾರೆ. ನಾನು ಯಾವುದೇ ಸ್ಥಿತಿಯನ್ನು ಕಂಡ್ರೂ ತೃಪ್ತನಾಗಿದ್ದೇನೆ, ಯಾಕಂದ್ರೆ ನನ್ನ ದೇವರು ನನ್ನನ್ನು ನಡೆಸುತ್ತಿದ್ದಾನೆ. ಈ ಸಾಲುಗಳು ನಮ್ಮ ಮುಖ್ಯ ವಿಷಯಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ?
ಹಾ, ಆ ಕವನದ ಸಾಲುಗಳು ನಾವು ಇದುವರೆಗೂ ಚರ್ಚೆ ಮಾಡಿದ ಎಲ್ಲಾ ವಿಚಾರಗಳ ಒಂದು ಫಲಿತಾಂಶವನ್ನ, ಒಂದು ರೀತಿಯಲ್ಲಿ ಸಾರಾಂಶವನ್ನ ಸುಂದರವಾಗಿ ಹೇಳುತ್ತೆ. ಜೀವನದಲ್ಲಿ ಎಂಥದ್ದೇ ಪರಿಸ್ಥಿತಿ ಬರಲಿ, ಅದು ಸುಖ ಇರ್ಬೋದು, ಕಷ್ಟ ಇರ್ಬೋದು, ಅನಿಶ್ಚಿತತೆ ಇರ್ಬೋದು, ಎಲ್ಲದರಲ್ಲೂ ಒಂದು ತೃಪ್ತಿ, ಒಂದು ಸಮಾಧಾನವನ್ನ ಕಾಣೋಕೆ ಸಾಧ್ಯವಾಗುತ್ತೆ. ಯಾಕೆ? ಯಾಕಂದ್ರೆ ಎಲ್ಲವೂ ದೇವರ ಮಾರ್ಗದರ್ಶನದಲ್ಲಿ ಆತನ ಪ್ಲಾನ್ ಪ್ರಕಾರವೇ ನಡೀತಾ ಇದೆ ಅನ್ನೋ ಒಂದು ಅಚಲವಾದ ನಂಬಿಕೆ ಆ ವ್ಯಕ್ತಿಯಲ್ಲಿ ಇರುತ್ತೆ. ಇದು ಹೊರಗಿನ ಸನ್ನಿವೇಶಗಳನ್ನ ಮೀರಿದ ಒಂದು ಒಳಗಿನ ಶಾಂತಿಯ ಸ್ಥಿತಿ. ದೇವರ ಮೇಲಿನ ಭರವಸೆಯೇ ಈ ತೃಪ್ತಿಗೆ ಮೂಲ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಮೂಲದಿಂದ ನಾವು ಕಲಿಯಬಹುದಾದ ಮುಖ್ಯ ಪಾಠ ಅಂದ್ರೆ, ನಮ್ಮ ಜೀವನದ ಸಮಯ, ಘಟನೆಗಳು ಎಲ್ಲವೂ ದೇವರ ಕಂಟ್ರೋಲ್ನಲ್ಲಿದೆ ಅಂತ ಪೂರ್ತಿಯಾಗಿ ನಂಬುವುದು. ಈ ನಂಬಿಕೆ ಇದ್ರೆ ಎಂಥದ್ದೇ ಪರಿಸ್ಥಿತಿ ಬಂದ್ರೂ ಅದನ್ನ ಶಾಂತಿಯಿಂದ ಸ್ವೀಕರಿಸೋ ಶಕ್ತಿ ಬರುತ್ತೆ.
ಖಚಿತವಾಗಿ. ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದಾಗ ಸಂಪೂರ್ಣ ಸಮರ್ಪಣೆ, ದೇವರ ಸಣ್ಣ ಸಣ್ಣ ವಿಷಯಗಳ ಮೇಲಿನ ಕಾಳಜಿಯಲ್ಲಿ ವಿಶ್ವಾಸ, ಆತನ ಚಿತ್ತಕ್ಕೆ ಬದ್ಧರಾಗಿರೋದು ಮತ್ತು ಕೊನೆಗೆ ಸಂದರ್ಭಗಳನ್ನ ಮೀರಿದ ಒಂದು ಸಂತೃಪ್ತಿ, ಇವೆಲ್ಲವೂ ನನ್ನ ಕಾಳಗಳು ನಿನ್ನ ಕೈಯಲ್ಲಿವೆ ಅನ್ನೋ ಆ ಒಂದೇ ನಂಬಿಕೆಯ ಬೇರೆ ಬೇರೆ ಮುಖಗಳಷ್ಟೇ.
ನಿಜಕ್ಕೂ ಇದು ತುಂಬಾ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಬಹುಶಃ ಕೇಳುಗರು ಇದರ ಬಗ್ಗೆ ಯೋಚನೆ ಮಾಡಬಹುದು. ಅಂದ್ರೆ ಒಬ್ಬ ವ್ಯಕ್ತಿಗೆ ತನ್ನ ಕಾಲಗಳು, ತನ್ನ ಜೀವನದ ಸಮಯ ಮತ್ತು ಘಟನೆಗಳು ಪೂರ್ತಿಯಾಗಿ ಇನ್ನೊಬ್ಬರ, ಅಂದ್ರೆ ದೇವರ ಕೈಯಲ್ಲಿದೆ ಅನ್ನೋ ಒಂದು ದೃಢವಾದ ನಂಬಿಕೆ ಬಂದಾಗ, ಆ ಒಂದು ಪರ್ಸ್ಪೆಕ್ಟಿವ್ ನಮ್ಮ ದಿನನಿತ್ಯದ ಚಿಕ್ಕಪುಟ್ಟ ಆಯ್ಕೆಗಳನ್ನ ಹೇಗೆ ಪ್ರಭಾವಿಸಬಹುದು? ಅಥವಾ ಇದ್ದಕ್ಕಿದ್ದಂತೆ ಬರೋ ಕಷ್ಟಗಳಿಗೆ ನಾವು ರಿಯಾಕ್ಟ್ ಮಾಡೋ ರೀತಿಯನ್ನ ಹೇಗೆ ಬದಲಾಯಿಸಬಹುದು? ಆ ನಂಬಿಕೆ ಕೇವಲ ಒಂದು ಥಿಯರಿನ ಅಥವಾ ನಿಜ ಜೀವನದ ಅನುಭವಗಳನ್ನ ಅದು ನಿಜವಾಗಿಯೂ ರೂಪಾಂತರಿಸುತ್ತಾ? ಇದ್ರ ಬಗ್ಗೆ ಸ್ವಲ್ಪ ಯೋಚಿಸ್ಲಿಕ್ಕೆ ಬಿಡೋಣ.